ಮಗು, ನಿನಗೆ ಈ ದಿನ ಎಲ್ಲವೂ ಶುಭವೇ ಆಗುತ್ತದೆ ಹಾಗೂ ಒಳಿತೇ ಸಿಗುತ್ತದೆ. ನೀನು ಕೇಳುತ್ತಿರುವ ನಿನ್ನ ಮಗುವಿನ ಆರೋಗ್ಯವನ್ನ ನಾನು ಕರುಣಿಸುತ್ತೇನೆ. ಈ ಸೃಷ್ಟಿಯೇ ನಾನು, ನನ್ನ ಮಗುವು ನೀನು. ನಿನಗೂ ಒಂದು ಮಗುವಾಗಿದೆ ಅಂದರೆ ಅದರ ರಕ್ಷಣೆಯ ಭಾರ ನೀನು ತೆಗೆದುಕೊಳ್ಳುತ್ತಿರುವೆ, ನಿನ್ನ ಭಾರ ನಾನು ತೆಗೆದುಕೊಳ್ಳುತ್ತಿರುವೆ ಕಂದ. ನಿನಗೆ ನಿನ್ನ ಮಗುವಿಗೆ ಸೃಷ್ಟಿಯೂ ಹಾಗೂ ರಕ್ಷಣೆಯೂ ನಾನೇ ಆಗಿದ್ದೇನೆ. ನೀನು ತಾಯಿಯಾದ ಮೇಲೆ ನೀನು ಈ ಸೃಷ್ಟಿ ಮಾತೃವಾತ್ಸಲ್ಯ ತುಂಬಿದ ನಿನ್ನ ಮಡಿಲಲ್ಲಿ ಮಗುವಾಗಿ ನಾನೇ ಇರುತ್ತೇನೆ ಮಗು. ನೀನು ನನ್ನನ್ನು ತಂದೆ ತಾಯಿಯಾದ ನಿನ್ನ ಮಡಿಲಲ್ಲಿದ್ದೇನೆ ಬಾಬಾ ಅಂತ ಆಗಾಗ ಹೇಳುತ್ತಲೇ ಇರುತ್ತೀಯ ಅಲ್ಲವೇ ಕಂದ? ಹಾಗೇ ಮಗು, ನಿನ್ನ ಈ ಮಾತೃವಾತ್ಸಲ್ಯ ಹೇಗಿರುತ್ತದೆ ಎಂದು ನಾನೂ ಕೂಡ ಆಗಾಗ ನೋಡುತ್ತಾ ಸಂತೋಷ ಪಡುತ್ತಿರುವೆ ಮಗು. ನಾನು ನಿನ್ನ ಮನಸ್ಸಿನ ಇಚ್ಛೆಯನ್ನು ಪೂರ್ತಿಗೊಳಿಸುತ್ತೇನೆ. ನನ್ನನ್ನು ನಂಬಿರುವ ನಿನ್ನ ಜೀವನವನ್ನು ಸರಿಪಡಿಸುತ್ತೇನೆ. ಸಂಪೂರ್ಣವಾಗಿ ನನ್ನ ಆಶೀರ್ವಾದಗಳನ್ನು ನಿನಗೆ ನೀಡುತ್ತೇನೆ ಮಗು. ಈ ದಿನ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ. ಹಾಗೆ ನೀನಂದುಕೊಂಡ ಕೆಲವು ಕೆಲಸಗಳನ್ನು ನಾನು ಇಂದು ನಿನಗೆ ಪೂರ್ಣಗೊಳಿಸಿಕೊಡುತ್ತೇನೆ. ಹಾಗೆ ನಿನಗೆ ಕೆಲವು ಮಾರ್ಗದರ್ಶನಗಳನ್ನು ಸಹ ನಾನು ನೀಡುತ್ತೇನೆ. ಆಗಾಗ ನಿನ್ನೆದುರಿಗೆ ಬಂದು ನನ್ನ ದರ್ಶನ ಭಾಗ್ಯವನ್ನು ಕರುಣಿಸುತ್ತೇನೆ. ನನ್ನ ಲೀಲೆಗಳನ್ನು, ಪವಾಡಗಳನ್ನು ನೋಡುವ ಅನುಭೂತಿಗಳನ್ನು ಕೊಡುತ್ತೇನೆ. ನಿನಗೆ ಇಂದು ಶುಭವೇ ಆಗುತ್ತದೆ, ಹಾಗೆ ಒಳ್ಳೆಯದೇ ಸಿಗುತ್ತದೆ. ಸಾಯಿ ಸಚ್ಚರಿತ್ರೆಯ ಮೂಲಕ ನಿನಗೆ ನಿನ್ನ ದಾರಿಗಳು ಸಿಗುತ್ತವೆ. ಹಾಗೆ ಕೆಟ್ಟ ಸಮಯ ಬದಲಾಗುತ್ತಾ ಹೋಗುತ್ತದೆ. ನಿನಗೆ ನಿನ್ನ ಜೀವನದಲ್ಲಿ ಬೇಕಾದದ್ದನ್ನು ನಾನು ನಿನಗೆ ಕರುಣಿಸುವೆ ಕಂದ. ನೀನು ದಿನನಿತ್ಯ ಹುಡುಕುತ್ತಿರುವ ನಿನ್ನ ಜೀವನದ ಬದಲಾವಣೆಗಳನ್ನು ನಾನು ತರುತ್ತೇನೆ. ದಿನನಿತ್ಯ ನೀನು ನನ್ನ ಬಳಿ ನಿಂತು ಹಾಕುತ್ತಿರುವ ಕಣ್ಣೀರು ನನಗೂ ಕಾಣಿಸುತ್ತಿದೆ ಕಂದ. ನೀನು ಅಳುವುದನ್ನು ಕಂಡು ನನಗೂ ಕೂಡ ಅತೀವ ನೋವಾಗುತ್ತಿದೆ ಮಗು. ಏಕೆಂದರೆ ನಿನ್ನ ಆತ್ಮವೇ ನಾನಾಗಿದ್ದೇನೆ ಅಲ್ಲವೇ ಮಗು? ನಿನ್ನ ಎಲ್ಲ ನೋವುಗಳನ್ನು ನಾನು ದೂರ ಮಾಡುತ್ತೇನೆ. ಧೈರ್ಯವಾಗಿರು, ದೃಢವಾಗಿರು, ನಂಬಿಕೆ ಇಡು, ಆತ್ಮವಿಶ್ವಾಸದಿಂದ ಇರು ಕಂದ. ನಿನ್ನನ್ನು ನೀನು ಸಂಪೂರ್ಣವಾಗಿ ನನ್ನ ಪಾದಗಳ ಮೇಲೆ ಅರ್ಪಿಸಿಕೊಂಡು ವಿಶ್ವಾಸವಿಟ್ಟು ನಡೆಯುತ್ತಿದ್ದೀಯಾ ಅಂದರೆ ನಿನ್ನ ಕರ್ಮ ಕಳೆಯುವ ಕೆಲಸ ನಾನು ಮಾಡುತ್ತಿರುವೆ ಮಗು. ಹಾಗೆ ನಿನ್ನನ್ನು ರಕ್ಷಿಸುವೆ, ಹಾಗೆ ನಿನಗೆ ಆನಂದಭರಿತವಾದ ಸುಖ ಜೀವನವನ್ನು ಕರುಣಿಸುವೆ ಕಂದ. ನೆಮ್ಮದಿಯನ್ನು ಕೊಡುವೆ, ಶಾಂತಿಯನ್ನು ನಿನ್ನ ಜೀವನದಲ್ಲಿ ತುಂಬಿಸುವೆ ಮಗು. ಹಾಗೆ ಅನವರತವೂ ನಿನಗೆ ಸಹಾಯ ಮಾಡುತ್ತಲೇ ಇರುವೆ ಕಂದ. ಎಲ್ಲವೂ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲೇ ಬದಲಾಗುತ್ತದೆ ಮಗು, ಚಿಂತಿಸಬೇಡ. 11 ವಚನಗಳ ಮೂಲಕ ನಿನಗೆ ಭರವಸೆಯ ಮಾತುಗಳನ್ನು ಕೊಟ್ಟಿದ್ದೇನೆ. ನಾನು ನಿನ್ನ ಭಾರಗಳನ್ನು ಭರಿಸುತ್ತೇನೆ, ನೀನು ಕೇಳಿದ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ ಎಂದು. ಮಗು, ನನ್ನ ಭರವಸೆಯ ಭಾಷೆಯಿಂದ ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ ಕಂದ.
ಖಂಡಿತ ನಾನು ನಿನ್ನ ದುಃಖ ಸಮಸ್ಯೆಗಳನ್ನು ದೂರ ಮಾಡುತ್ತೇನೆ. ನನ್ನ ಭರವಸೆಗಳಲ್ಲಿ ಎಂದಿಗೂ ಅಪನಂಬಿಕೆ ಪಡಬೇಡ. ನಾನು ನಿರಾಕಾರನಾಗಿದ್ದೇನೆ. ನಾನಿರುವಾಗ ಭಯವೇಕೆ? ಸರ್ವವ್ಯಾಪಿಯಾಗಿದ್ದೇನೆ. ಎಲ್ಲ ಕಡೆ ನಾನೇ ವ್ಯಾಪಿಸಿದ್ದೇನೆ. ನನ್ನನ್ನು ನೋಡುತ್ತಾ, ನನ್ನ ಲೀಲೆಗಳನ್ನು ಕೇಳುತ್ತಾ, ನನ್ನ ಸಚ್ಚರಿತ್ರೆಯ ಪಾರಾಯಣ ಮಾಡುತ್ತಾ, ನನ್ನನ್ನೇ ನೀನು ಅನವರತ ಧ್ಯಾನಿಸುತ್ತಾ, ನನ್ನ ನಾಮಗಳನ್ನೇ ಸ್ತುತಿಸುತ್ತಾ ಇದ್ದರೆ ಖಂಡಿತ ನನ್ನನ್ನೇ ನೀನು ಕಾಣುತ್ತೀಯ. ನನ್ನ ಪೂರ್ಣ ರೂಪದ ದರ್ಶನವನ್ನು ನಿನಗೆ ಕರುಣಿಸುತ್ತೇನೆ ಕಂದ. ನಂಬಿಕೆ, ದೃಢವಾದ ವಿಶ್ವಾಸ, ಭಕ್ತಿ ಇಟ್ಟವರಿಗೆ ನಾನು ಸಂಪೂರ್ಣವಾಗಿ ಕಾಣಿಸುತ್ತೇನೆ. ನನ್ನ ಕೆಲಸ ಆಶೀರ್ವಾದಗಳನ್ನು ನೀಡುವುದಾಗಿದೆ ಮಗು. ನಾನು ಯಾರ ಮೇಲೂ ಕೋಪಗೊಳ್ಳುವುದಿಲ್ಲ. ನಾನು ನಿನಗೆ ಕೊನೆಯವರೆಗೂ ಕರೆದೊಯ್ಯುವೆ. ನಿನ್ನ ಜೊತೆ ಇದ್ದು ಮಗು. ಪೂರ್ಣ ರೂಪದಿಂದ ನನ್ನಲ್ಲಿ ವಿಶ್ವಾಸವಿಟ್ಟು ಸಮರ್ಪಿತನಾಗು ಮಗು. ನೀನು ನನ್ನನ್ನು ನಿನ್ನ ವಿಚಾರ ಮತ್ತು ಉದ್ದೇಶಗಳ ಏಕಮಾತ್ರ ವಸ್ತುವಾಗಿಸಿದರೆ ಖಂಡಿತ ನೀನು ಸರ್ವೋತ್ತಮವಾದ ಲಕ್ಷ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವೆ. ನಿನ್ನ ಗುರುವಿನಲ್ಲಿ ಪೂರ್ಣ ರೂಪದಲ್ಲಿ ವಿಶ್ವಾಸವಿಡು. ಇದೇ ಸಾಧನೆ. ನಾನು ನನ್ನ ಭಕ್ತರ ಅಧೀನನಾಗಿರುವೆ. ನನ್ನ ಶರಣದಲ್ಲಿ ಇರು, ನೆಮ್ಮದಿಯಾಗಿಡುವೆ. ನಾನು ಎಲ್ಲವನ್ನ ನೋಡಿಕೊಳ್ಳುವೆ. ಮಗು, ನಿನ್ನ ಕರ್ತವ್ಯ ಏನು? ಸರಿಯಾಗಿ ವ್ಯವಹರಿಸುವುದು. ಅದನ್ನು ನೀನು ಪ್ರಾಮಾಣಿಕವಾಗಿ ಮಾಡು. ಇನ್ನುಳಿದದನ್ನು ನಾನೇ ನೋಡಿಕೊಳ್ಳುತ್ತೇನೆ. ನನ್ನ ದೃಷ್ಟಿ ಸದಾ ಯಾರು ನನ್ನನ್ನು ಅತಿಯಾಗಿ ಪ್ರೀತಿಸುತ್ತಾರೋ ಅವರ ಮೇಲೆಯೇ ಇರುತ್ತದೆ ಮಗು. ಕಂದ, ನೀನು ಏನಾದರೂ ಮಾಡು, ಎಲ್ಲಿಯಾದರೂ ಇರು, ಆದರೆ ಒಂದು ಮಾತು ನೆನಪಿಡು. ನೀನು ಏನಾದರೂ ಮಾಡುವ ಮೊದಲು ಏನು ಮಾಡುತ್ತಿರುವೆ ಅನ್ನುವ ಜ್ಞಾನ ನಿನಗಿರಲಿ ಮಗು. ನನ್ನ ಭಕ್ತರ ಜೊತೆ ಏನೂ ಕೆಟ್ಟದಾಗಲು ನಾನು ಬಿಡುವುದಿಲ್ಲ. ನನ್ನ ಮಕ್ಕಳು ಬೀಳುವ ಸ್ಥಿತಿಯಲ್ಲಿದ್ದರೆ, ಸೋತು ಕುಗ್ಗುವ ಸ್ಥಿತಿಯಲ್ಲಿದ್ದರೆ, ಒಂದೇ ಒಂದು ಅವರ ಭಕ್ತಿಯ ಪ್ರೀತಿಯ ನಿಷ್ಕಲ್ಮಶವಾದ ಅಂತಃಕರಣದ ಕೂಗಿಗೆ ನಾನು ನನ್ನ ಕೈಗಳನ್ನು ಚಾಚಿ ಅವರಿಗೆ ಸಹಾಯ ಮಾಡುತ್ತೇನೆ. ನಾನು ನನ್ನ ಸೃಷ್ಟಿಯ ಬಗ್ಗೆ ಹಗಲಿರುಳು ಯೋಚಿಸುತ್ತಲೇ ಇರುತ್ತೇನೆ. ನಾನು ಪದೇ ಪದೇ ನನ್ನ ಮಕ್ಕಳ ಹೆಸರುಗಳನ್ನು ಕನವರಿಸುತ್ತಲೇ ಇರುತ್ತೇನೆ. ಕನಸಿನಲ್ಲೂ ಸಹ ಅವರಿಗೆ ಕಾಣಿಸಿಕೊಂಡು ಆಶೀರ್ವಾದ ಮಾಡುತ್ತಲೇ ಇರುತ್ತೇನೆ. ನಾನು ಸದಾ ಕಾಲಕ್ಕೂ ನಿನ್ನ ಜೊತೆ ಇದ್ದೇನೆ ಅನ್ನುವ ಆತ್ಮವಿಶ್ವಾಸವನ್ನು, ದೃಢತೆಯನ್ನು, ನಂಬಿಕೆಯನ್ನು ಅವರಿಗೆ ಮೂಡಿಸುತ್ತಲೇ ಇರುತ್ತೇನೆ ಮಗು. ಇದು ನಿನ್ನ ಅನುಭವಕ್ಕೂ ಬಂದಿದೆಯಲ್ಲವೇ ಕಂದ? ಆದರೂ ಕೂಡ ಕೆಲವು ಅಪನಂಬಿಕೆಗಳ ಪ್ರಶ್ನೆಗಳನ್ನು ನೀನು ನನ್ನಲ್ಲಿಟ್ಟಿರುವೆ ಕಂದ. ನಂಬಿಕೆ ದೃಢವಾಗಿರಲಿ. ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತಾ ಹೋಗುತ್ತದೆ. ಕಾಲವೇ ಸಮಯಕ್ಕೆ ಸರಿಯಾಗಿ ನಿನ್ನ ಬಳಿ ಉತ್ತರವಾಗಿ ಬಂದು ನಿಲ್ಲುತ್ತದೆ ಕಂದ. ಮಗು, ನನ್ನ ನಿನ್ನ ಸಂಬಂಧ ಕುಂಬಾರ ಹಾಗೂ ಮಡಿಕೆಯ ತರಹ ಕಂದ. ಮಡಿಕೆ ಮಾಡುವಾಗ ನಾನು ಮೊದಲು ಮಣ್ಣನ್ನು ತರುತ್ತೇನೆ. ಮಣ್ಣನ್ನು ನೀರಿನಲ್ಲಿ ನೆನೆಸುತ್ತೇನೆ. ನಂತರ ಹದವಾಗಿಸಲು ತುಳಿಯುತ್ತೇನೆ. ನಂತರ ನನ್ನ ಕೈಯಲ್ಲಿ ಮಣ್ಣನ್ನು ಕಲಸಿ ಅದನ್ನು ಚಕ್ರದಲ್ಲಿ ತಿರುಗಿಸುತ್ತಾ ಮಡಿಕೆಯ ಆಕಾರವನ್ನು ನಿಧಾನವಾಗಿ ಕೊಡುತ್ತೇನೆ. ಹಾಗೆ ಬೆಂಕಿಯಲ್ಲಿ ಹದವಾಗಿ ಬೇಯಿಸುತ್ತೇನೆ. ನಂತರ ನೀರು ತುಂಬಲು ಅದು ಯೋಗ್ಯವಾಗುತ್ತದೆ.
ನಾನು ನಿನಗೆ ಕಷ್ಟ ದುಃಖಗಳನ್ನು ಕೊಟ್ಟರೂ ಕೊನೆಗೆ ನಿನ್ನನ್ನು ಗಟ್ಟಿಯಾಗಿ ಸುಂದರವಾಗಿ ಮಾಡಿ ಅದರಲ್ಲಿ ಜ್ಞಾನವೆಂಬ ನೀರನ್ನು ತುಂಬಿಸಿ ನಿನ್ನನ್ನು ಉಪಯೋಗಕ್ಕೆ ಬರುವಂತೆ ಮಾಡಿ ಇನ್ನೊಬ್ಬರಿಗೆ ಉಪಯೋಗವಾಗುವಂತೆ ಮಾಡಿ ಹಾಗೆ ಎಲ್ಲ ಕಾರ್ಯಗಳಲ್ಲೂ ನೀನು ಉಪಯೋಗಿಸಲ್ಪಡುವಂತೆ ಮಾಡಿ ನಿನಗೆ ಸಾರ್ಥಕತೆಯ ಬದುಕನ್ನು ಕೊಟ್ಟು ನಂತರ ಮತ್ತೆ ಇದೇ ಪಂಚಭೂತಗಳಲ್ಲಿ ಮತ್ತೆ ನಿನ್ನ ಸ್ಥಿರ ರೂಪವಾದ ಮಣ್ಣಲ್ಲೇ ನಿನ್ನನ್ನು ಮಣ್ಣಾಗಿಸುತ್ತೇನೆ ಅಲ್ಲವೇ ಮಗು? ನಾನು ನಿನ್ನನ್ನು ನೋಡುವ ಜನರ ಎದುರಿಗೆ ಕಠೋರವಾಗಿ ನಡೆಸಿಕೊಂಡರೂ ಒಳಗಿನಿಂದ ನಿನ್ನನ್ನು ಸುಂದರವಾಗಿಸಿ ಗಟ್ಟಿಯಾಗಿ ಸಕಾರಾತ್ಮಕವಾಗಿಸುತ್ತಿರುವೆ ಮಗು. ಇದೇ ಶಿಷ್ಯನಿಗೆ ಗುರುವಿನಿಂದ ಸಿಗುವ ಮಾರ್ಗದರ್ಶನದ ಕಲಿಕೆಯ ಆಶೀರ್ವಾದವಾಗಿದೆ ಕಂದ. ಮಗು, ಹೃದಯದಿಂದ ಆತ್ಮವಿಶ್ವಾಸದಿಂದ ನನ್ನ ಮಗುವನ್ನು ನಾನು ಬಲಗೊಳಿಸುತ್ತೇನೆ. ನಾನು ನನಗೆ ಇಷ್ಟ ಬಂದ ಹಾಗೆ ನಿನ್ನನ್ನು ರೂಪಿಸುತ್ತೇನೆ, ನಿನಗೆ ಇಷ್ಟ ಬಂದ ಹಾಗೆ ಅಲ್ಲ ಕಂದ. ಇದೇ ನನ್ನ ಕಲಿಸುವ ಪರಿಯಾಗಿದೆ. ನಾನು ನಿನಗೆ ಹೊರಗಿನಿಂದ ಕಠೋರವಾಗಿಯೇ ಕಂಡರೂ ನಾನು ನನ್ನ ಮಕ್ಕಳ ಏಳಿಗೆಯನ್ನ ಸಂತೋಷವನ್ನ ಸದಾಕಾಲಕ್ಕೂ ಬಯಸುತ್ತಲೇ ಇರುತ್ತೇನೆ ಮಗು. ಮಗು, ಪ್ರಾಮಾಣಿಕತೆ, ಧೈರ್ಯ, ಸತ್ಯ, ವಿಶ್ವಾಸ, ನಂಬಿಕೆ, ದೃಢತೆ, ಆತ್ಮವಿಶ್ವಾಸ, ತಾಳ್ಮೆ ಸದಾ ನಿನ್ನಲ್ಲಿ ಇರಲಿ. ಯೋಚಿಸಿ ನಿಧಾನಿಸಿ ತೀರ್ಮಾನ ತೆಗೆದುಕೋ ಮಗು. ಅಡುಗೆ ಆಗುವವರೆಗೂ ಇದ್ದು ಆರುವವರೆಗೂ ಇರದೆ ಊಟ ಮಾಡಿದರೆ ನಿನ್ನ ಬಾಯಿ ಸುಡುತ್ತದೆ ಕಂದ. ಹಾಗಾಗಿ ಆತುರ ಪಡಬೇಡ ಮಗು. ಆತುರ ಪಟ್ಟರೆ ಸರಿಯಾದ ನಿರ್ಧಾರ ಹಾಗೆ ಸರಿಯಾದ ಕೆಲಸ ಮಾಡಲಾಗುವುದಿಲ್ಲ, ಒತ್ತಡಕ್ಕೆ ಸಿಲುಕುತ್ತೀಯ ಮಗು. ಒತ್ತಡ ತುಂಬಿದ ಮನಸ್ಸಿನಲ್ಲಿ ಸದಾ ಭಯ, ನಿರಾಸೆ ತುಂಬಿರುತ್ತದೆ ಕಂದ. ಮಗು, ಬೀಜವನ್ನು ಹಾಕಿದ ತಕ್ಷಣ ಅದರಲ್ಲಿ ಫಲ ಬಿಡುವುದಿಲ್ಲ, ಅದಕ್ಕೆ ಸಮಯ ಬೇಕು ಮೊಳಕೆಯಾಗಲು, ಬೆಳೆಯಲು. ಹಾಗೆ ಪ್ರಕೃತಿಯು ಕೂಡ ಅದಕ್ಕೆ ವಸಂತಗಳ ಮೂಲಕ ಕಾಲವನ್ನು ಪರಿಚಯಿಸುತ್ತದೆ. ಕಾಲಕ್ಕೆ ತಕ್ಕ ಹಾಗೆ ಅದರಲ್ಲಿ ಬೆಳವಣಿಗೆ, ಅದಕ್ಕೆ ತಕ್ಕಂತೆ ಬದಲಾವಣೆ. ಆಗ ಋತುವಿಗೆ ತಕ್ಕ ಹಾಗೆ ಸಮಯಕ್ಕೆ ಸರಿಯಾಗಿ ಅದರಲ್ಲಿ ಹೂವು, ಕಾಯಿ, ಹಣ್ಣುಗಳಾಗುತ್ತವೆ ಮಗು. ಹೀಗೆ ಕಂದ, ನಿನ್ನ ಜೀವನದ ಪರಿಶ್ರಮದ ಫಲಕ್ಕಾಗಿ ನೀನೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಕಾಯಲೇಬೇಕು. ಖಂಡಿತ ಅದು ಸಿಕ್ಕೇ ಸಿಗುತ್ತದೆ. ನೀನು ನಿನ್ನ ಪರಿಶ್ರಮದಿಂದ ಯಾವ ಬೀಜವನ್ನ ಬಿತ್ತುತ್ತಿರುವೆಯೋ, ಬಿತ್ತಿದ್ದೀಯೋ ಅದಕ್ಕೆ ತಕ್ಕ ಫಲ ನಿನಗೆ ಸಿಕ್ಕೇ ಸಿಗುತ್ತದೆ. ನಾನು ಸಿಗುವಂತೆ ಮಾಡುತ್ತೇನೆ, ನನ್ನಲ್ಲಿ ವಿಶ್ವಾಸವಿಡು ಕಂದ. ಮಗು, ದಾನವೆನ್ನುವುದು ಹೇಗೆ ಇರಬೇಕು ಅಂದರೆ, ನಾನು ಒಬ್ಬರಿಗೆ ಸಹಾಯ ಮಾಡುತ್ತಾ ಇದ್ದೇನೆ, ಮಾಡುತ್ತಿರುವೆ ಅನ್ನುವ ಭಾವವೂ ಸಹ ನಿನ್ನಲ್ಲಿ ಮೂಡಿಸಿಕೊಳ್ಳಬಾರದು. ಆಗ ಅದು ನಾನು ಅನ್ನುವ ಅಹಂಕಾರವನ್ನು ಪ್ರತಿಬಿಂಬಿಸುತ್ತದೆ. ಹಾಗೆ ನಾನು ನನ್ನ ಹತ್ತಿರವಿರುವ ಧನದಿಂದ ದಾನ ಮಾಡುತ್ತೇನೆ, ಅದರಿಂದ ನಾನು ನನ್ನ ಪಾಪವನ್ನು ತೊಳೆದುಕೊಳ್ಳುತ್ತೇನೆ. ನಾನು ಮಾಡಿದ ದಾನದಿಂದ ನನಗೆ ಫಲ ಸಿಗುತ್ತದೆ ಅನ್ನುವ ಫಲಾಪೇಕ್ಷೆಯೂ ಸಹ ನೀನು ಮಾಡಬಾರದು. ನೀನು ಮಾಡಿದ ದಾನದ ಬಗ್ಗೆಯೂ ಸಹ ನೀನು ಮಾತನಾಡಬಾರದು. ನಾನು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು. ನಾನು ಬಿತ್ತಬೇಕು ನಿಜ, ಆದರೆ ಅದರ ಫಲಾಪೇಕ್ಷೆಯನ್ನು ಎಂದಿಗೂ ಬಯಸಬಾರದು. ನಾನು ಕೊಟ್ಟ ಹಣದಿಂದ ಅವರು ಬದುಕುತ್ತಿದ್ದಾರೆ, ನನ್ನಿಂದಲೇ ಅವರ ಬದುಕು ಶುರುವಾಯಿತು ಅನ್ನುವುದು ಸುಳ್ಳು ಕಂದ.
ನೀನು ದಾನ ಮಾಡದಿದ್ದರೂ, ಸಹಾಯ ಮಾಡದಿದ್ದರೂ ಕೂಡ ಅವರವರ ಸಮಯಕ್ಕೆ ಸರಿಯಾಗಿ ನಾನು ಅವರ ಕೈ ಹಿಡಿದೇ ಹಿಡಿಯುತ್ತೇನೆ, ಅವರನ್ನು ಕಾಪಾಡಿಯೇ ಕಾಪಾಡುತ್ತೇನೆ. ಏಕೆಂದರೆ ಈ ಸೃಷ್ಟಿಯೇ ನಾನಾಗಿದ್ದೇನೆ, ಈ ಸೃಷ್ಟಿಯೇ ನನ್ನದಾಗಿದೆ ಅಲ್ಲವೇ ಕಂದ? ಪ್ರತಿಯೊಬ್ಬರ ಜೀವನದ ಹೊಣೆಗಾರಿಕೆ ಇಲ್ಲಿ ನನ್ನದೇ ಆಗಿದೆ. ಕರ್ಮಾನುಸಾರವಾಗಿ ಅವರವರ ಕರ್ಮಕ್ಕೆ ತಕ್ಕ ಫಲಗಳನ್ನು ಸಮಯಕ್ಕನುಸಾರವಾಗಿ ಕೊಡುವುದೇ ನನ್ನ ವಾಸ್ತವ ಸತ್ಯವಾಗಿದೆ ಮಗು. ಮಗು, ದಾನದ ಮಹತ್ವ ಬಹಳಷ್ಟಿದೆ. ಅವನತಿಯಿಂದ ಉನ್ನತಿಗೆ ಏರುವ ಸಂಕೇತವೂ ಕೂಡ ಈ ದಾನವಾಗಿದೆ ಕಂದ. ಹಾಗಾಗಿ ಕೊಟ್ಟ ದಾನದ ಬಗ್ಗೆ ಎಲ್ಲಿಯೂ ಮಾತನಾಡಬೇಡ. ಯಾರನ್ನಾದರೂ ನೀನು ಅವರ ಬೆನ್ನ ಹಿಂದೆ ನಿಂತು ಆಡಿಕೊಂಡು ನಕ್ಕರೆ ಅವರ ಕರ್ಮ ನಿನ್ನ ಬೆನ್ನು ಹತ್ತುತ್ತದೆ ಕಂದ. ಹಾಗೆಯೇ ಕಂದ, ದಾನವನ್ನು ಕೊಟ್ಟ ನಂತರ ಅದರ ವಿಚಾರವನ್ನ ನೀನು ಮಾತನಾಡುತ್ತಲೇ ಇದ್ದರೆ ನಿನ್ನಲ್ಲಿ ಅಹಂ, ನಾನು, ನನ್ನದು ಅನ್ನುವ ಅಹಂಕಾರ ಮೂಡುತ್ತದೆ. ಆಗ ಆ ದಾನ ಮಹತ್ವವನ್ನು ಕಳೆದುಕೊಳ್ಳುತ್ತದೆ. ಅದರಿಂದ ನಿನಗೆ ಯಾವುದೇ ಫಲವೂ ಸಿಗುವುದಿಲ್ಲ ಕಂದ. ಹಾಗಾಗಿ ಯಾವುದರ ಬಗ್ಗೆಯೂ ಕೆಟ್ಟದನ್ನು ಯೋಚಿಸಿ ನಿನ್ನ ಕೆಟ್ಟ ಕರ್ಮವನ್ನು ವೃದ್ಧಿಸಬೇಡ. ಹಾಗೆ ಸಮಯದ ವ್ಯರ್ಥವನ್ನೂ ಮಾಡಬೇಡ. ಒಂದು ಒಳ್ಳೆಯ ವ್ಯಕ್ತಿತ್ವದ ಒಳ್ಳೆಯ ವ್ಯಕ್ತಿಯಾಗಲು ಪ್ರಯತ್ನಿಸು. ಎಲ್ಲಿಯವರೆಗೂ ನಿನ್ನ ಮನ ಶುದ್ಧವಾಗಿರುತ್ತದೆಯೋ ಅಲ್ಲಿಯವರೆಗೂ ನೀನು ನಿನ್ನ ಜೀವನದಲ್ಲಿ ಯಾವುದಕ್ಕೂ ಹೆದರುವ ಅವಶ್ಯಕತೆಯೇ ಇರುವುದಿಲ್ಲ ಕಂದ. ಏಕೆಂದರೆ ಆಶೀರ್ವಾದಗಳು ಸದಾ ನಿನ್ನೆಡೆಗೆ ಬರುತ್ತಲೇ ಇರುತ್ತವೆ ಸಕಾರಾತ್ಮಕವಾಗಿ ಕಂದ. ಮಗು, ನಾನು ಸದಾಕಾಲಕ್ಕೂ ನಿನ್ನ ಜೊತೆಯಲ್ಲೇ ಇರಲು ನೀನು ಇಷ್ಟಪಡುತ್ತೀಯಾ ಅಂದರೆ ಸದಾಕಾಲಕ್ಕೂ ನಿನ್ನ ನಾಲಿಗೆ ನನ್ನ ನಾಮಸ್ಮರಣೆಯನ್ನ ಮಾಡುತ್ತಲೇ ಇರಬೇಕು. ನಿನ್ನ ಮನಸ್ಸು ಸದಾ ಒಳ್ಳೆಯದನ್ನೇ ಬಯಸಬೇಕು, ಹಾಗೆ ಒಳ್ಳೆಯದನ್ನೇ ಚಿಂತಿಸಬೇಕು, ಒಳ್ಳೆಯದನ್ನೇ ಯೋಜಿಸಬೇಕು. ಖಂಡಿತ ನಾನು ನಿನ್ನ ಬಳಿಯೇ ಶಾಶ್ವತವಾಗಿ ನೆಲೆಸುತ್ತೇನೆ ಕಂದ. ಮಗು, ದೃಢವಾದ ವಿಶ್ವಾಸದಿಂದ ಶ್ರದ್ಧೆ ಮತ್ತು ತಾಳ್ಮೆ ಇಟ್ಟರೆ ಎಲ್ಲ ಸಮಸ್ಯೆಗಳಿಗೆ ಸಮಯವೇ ಮುಕ್ತಿ ಕೊಡುತ್ತದೆ ಕಂದ. ಏಕೆಂದರೆ ನಿನ್ನ ಒಳ್ಳೆಯ ಸಮಯ ನಾನಾಗಿದ್ದೇನೆ ಮಗು. ಎಲ್ಲವೂ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.